ನಮಸ್ಕಾರ, News 11 Karnataka ಕ್ಕೆ ಸ್ವಾಗತ. ನಾನು ತಾನ.
ಗ್ರಾಮೀಣ ಮತ್ತು ಚಿಕ್ಕ ಉದ್ಯಮ ಜಿಲ್ಲಾ ಪಂಚಾಯತ್ ಕೈಗಾರಿಕಾ ವಿಭಾಗದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 499 ಹೊಲಿಗೆ ಯಂತ್ರಗಳು ಹಾಗೂ ವಿದ್ಯುತ್ ಮೋಟಾರ್ಗಳನ್ನು 4 ತಾಲೂಕಿನ ಫಲಾನುಭವಿಗಳಿಗೆ ಉಚಿತವಾಗಿ ವಿತರಿಸಲಾಯಿತು.
ಎಲ್ಲರಿಗೂ ಶುಭ ಮುಂಜಾನೆ. ಈ ಉಪನಿರ್ದೇಶಕರು, ಗ್ರಾಮೀಣ ಮತ್ತು ಚಿಕ್ಕ ಉದ್ಯಮ ವಿಭಾಗ, ಜಿಲ್ಲಾ ಪಂಚಾಯತಿ ವಿಜಯಪುರ ಇಲಾಖೆಯಿಂದ ಸನ್ 2024-25ನೇ ಸಾಲಿಗೆ ಜಿಲ್ಲಾ ಉದ್ಯಮ ಕೇಂದ್ರ ಹಾಗೂ ವೃತ್ತಿಪರ ಕುಶಲಕರ್ಮಿಗಳಿಗೆ ಸುಧಾರಿತ ಸಲಕರಣೆ ಸರಬರಾಜು ಯೋಜನೆಯಡಿ ಇಲಾಖೆಯಿಂದ ಉಚಿತವಾಗಿ ಹೊಲಿಗೆ ಯಂತ್ರಗಳ ವಿತರಣೆ ಕಾರ್ಯಕ್ರಮವನ್ನು ಇಂದು ದಿನಾಂಕ 3/5/2025ರಂದು ಹಮ್ಮಿಕೊಳ್ಳಲಾಗಿದೆ. ಇವತ್ತಿನ ಈ ಕಾರ್ಯಕ್ರಮದ ವಿಶೇಷತೆ ಏನಂತಂದ್ರೆ, ನಿಮ್ಗೆ ಇಲ್ಲೆಲ್ಲರಿಗೂ ಕರೆದುಕೊಳ್ಳಿಕ್ಕೆ ಇದರಿಂದ ಈಗೇನು ನಾವು ವಿತರಣೆ ಮಾಡ್ತಾ ಇದ್ದೀವಲ್ಲ ಹೊಲಿಗೆ ಯಂತ್ರಗಳ ದುರುಪಯೋಗ ಆಗಬಾರ್ದು, ಆಮೇಲೆ ಅದನ್ನು ತಗೊಂಡು ನೀವು ಆರ್ಥಿಕವಾಗಿ ಮಹಿಳೆಯರು ಸ್ವಾವಲಂಬಿಗಳಾಗಬೇಕು ಅನ್ನೋ ಒಂದೇ ಕಾರಣಕ್ಕಾಗಿ ಇಷ್ಟೆಲ್ಲ ವ್ಯವಸ್ಥೆ ಮಾಡಿ ತಮ್ಗೆ ಕೊಡ್ತಾ ಇದ್ದೀವಿ. ಅದೇ ರೀತಿ ಇವಾಗ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ಇಲಾಖೆಯ ಖಾದಿ ಗ್ರಾಮೋದ್ಯಮ ಮಂಡಳಿಯ ಜಿಲ್ಲಾಧಿಕಾರಿಗಳಾದ ಶ್ರೀ ಕಾಂಬ್ಳೆ ಸರ್ ಅವರಿಗೆ ಸ್ವಾಗತಿಸುತ್ತೇವೆ. ಅದೇ ರೀತಿಯಾಗಿ ನಮ್ಮ ಇನ್ನೊಂದು ಆಫೀಸ್ ಇದೆ, ಕೈಮಗ್ಗ ಮತ್ತು ಜವಳಿ ಇಲಾಖೆ ಅಂತ ಹೇಳಿ, ಅಲ್ಲಿಯ ಸಹಾಯಕ ನಿರ್ದೇಶಕರಾದ ಶ್ರೀ ವಾಘಮೋರೆ ಸರ್ ಅವರಿಗೂ ಕೂಡ ಸ್ವಾಗತಿಸುತ್ತಿದ್ದೇವೆ. ಅದೇ ರೀತಿಯಿಂದ ನಮ್ಮ ಇಲಾಖೆಯ ಉಪನಿರ್ದೇಶಕರಾದ ಶ್ರೀ ಎಸ್.ಎಂ. ಪಾಟೀಲ್ ಸರ್ ಅವರಿಗೂ ಕೂಡ ಸ್ವಾಗತಿಸುತ್ತಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಇಲಾಖೆಯ ಮೇಲ್ವಿಚಾರಕರಾದ ಶ್ರೀ ಎಸ್. ಚಂದ್ರಶೇಖರ್ ಬುರಾನ್ಪುರ ಸರ್ ಅವರಿಗೂ ಕೂಡ ಸ್ವಾಗತಿಸುತ್ತೇವೆ. ಆಮೇಲೆ ಇಲ್ಲೇ ಇದೇ ನಮ್ಮ ಇಲಾಖೆ ಇನ್ನೊಬ್ಬರು ಸಿಬ್ಬಂದಿಯವರಾದ ಶ್ರೀ ಆರ್.ಎಸ್. ರವಿ ಗಾಯಕ್ವಾಡ್ ಸರ್ ಬೋಧಕರು ಅವರಿಗೂ ಕೂಡ ಸ್ವಾಗತಿಸುತ್ತಿದ್ದೇವೆ. ಆಮೇಲೆ ಈ ಕಾರ್ಯಕ್ರಮಕ್ಕೆ ಮತ್ತು ನಮ್ಮ ಈ ಕಾರ್ಯಕ್ರಮವನ್ನು ನ್ಯೂಸ್ ಪೇಪರ್ ವರದಿಗಾರರಾದ ನ್ಯೂಸ್ 11 ಅವರಿಗೂ ಕೂಡ ಸ್ವಾಗತಿಸುತ್ತಿದ್ದೇವೆ. ಈ ರೀತಿಯಾಗಿ ತಾವೆಲ್ಲರೂ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಇಂದ ಬಂದಿದ್ದೇನೆ. ಸೊ ನಮ್ಮಲ್ಲಿ ಕೆಲವೊಂದು ಸ್ಕೀಮ್ಸ್ PMEG ಅಂತ ಇರ್ತದೆ. ಸೊ ಈ ನಿಮ್ಮಲ್ಲಿ ಎಷ್ಟು ಜನ ಈ ಹೊಲಿಗೆ ತರಬೇತಿಯನ್ನು ಪಡ್ಕೊಂಡು ಹೊಲಿತಾ ಇದ್ದೀರಿ? ನೀವು ಈಗಾಗಲೇ ತರಬೇತಿ ಪಡ್ಕೊಂಡಿದ್ದೀರಿ.
ಸೊ ನಮ್ಮಲ್ಲಿ ಕೂಡ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕಾಯ್ತಂದ್ರೆ 50 ಲಕ್ಷವರೆಗೆ ರೆಡಿಮೇಡ್ ಗಾರ್ಮೆಂಟ್ಸ್ನಲ್ಲಿ ನೀವು ಬ್ಯಾಂಕ್ನಿಂದ ಸಾಲ ಪಡೆದರೆ ನಿಮ್ಮ ಹಳ್ಳಿಯಲ್ಲಿ 35% ಸಬ್ಸಿಡಿ ಕೊಡುವಂಥ ಒಂದು ನಮ್ಮಲ್ಲಿ ಯೋಜನೆ ಇರ್ತದೆ, PMEGP ಅಂತೇಳಿ. ಸೊ ಬ್ಯಾಂಕ್ನಲ್ಲಿ ತಮ್ಮ ಅಕೌಂಟ್ ಇರಬೇಕಾಗಿ ಅಲ್ಲಿ ಸ್ವಲ್ಪ ಇಡೋದು ತೆಗೆಯೋದು ಮಾಡಬೇಕು. ಸೊ ನೀವು ಹೋದರೆ ಅಲ್ಲಿ ಬ್ಯಾಂಕ್ನಲ್ಲಿ ಲೋನ್ ಕೊಡುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಕಲ್ಪಿಸ್ಕೊಡ್ತೇವೆ ನಾವು. ಸೊ ನಮ್ಮಲ್ಲಿ ಸಬ್ಸಿಡಿ ಕೂಡ ಆಗ್ತದ. ನೀವು ಈಗ ಒಂದು ಈ ಮಷಿನ್ ಹೋದ್ರು ಅದರಲ್ಲಿ ನೀವು ದೊಡ್ಡ ಪ್ರಮಾಣದಲ್ಲಿ ನೀವು ಉದ್ಯೋಗ ಮಾಡಲಿಕ್ಕೆ ಸಾಧ್ಯ ಆಗ್ತದ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ನಾವು ಕೆಲವೊಂದು ಕಡೆ ಇನ್ಸ್ಪೆಕ್ಷನ್ ಹೋಗಿರ್ತೇವೆ, ಒಂದೊಂದು ಮಷಿನ್ ಮೇಲೇನ ಆರ್ಡರ್ಸ್ ತಗೊಂಡು ಲಂಗಾಗಳಾಗಲಿ, ಚೂಡಿದಾರ್ ಆಗಲಿ, ಟಾಪ್ ಆಗಲಿ, ಬಾಟಮ್ಸ್ ಎಲ್ಲ ಹೊಲಿತಾರೆ. ಸೊ ಅಂತಲ್ಲಿ ಒಂದು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಮಾಡುವಂಥ ಒಂದು ಹೆಣ್ಮಕ್ಳಿಗೆ ತಾಕತ್ತು ಇರ್ತದ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ನಾವು ಇನ್ಸ್ಪೆಕ್ಷನ್ಗೆ ಹೋದಲ್ಲಿ ಒಬ್ಬ ಹೆಣ್ಮಗಳು ಬರೀ ಲಂಗ ಅಷ್ಟು ಹೊಡೆದು ಕೊಟ್ಟ ಮಗನಿಗೆ ಇಂಜಿನಿಯರಿಂಗ್ ಓದಿಸಿ ಸಾಫ್ಟ್ವೇರ್ ಇಂಜಿನಿಯರ್ ಮಾಡಿದ್ರು ನಮ್ಮ ಕಣ್ಣು ಎದುರುಗಡೆ. ಆಮೇಲೆ ಮನಿ ಸುದ ಅವರು ಇದನ್ನು ದೊಡ್ಡ ಪ್ರಮಾಣದ ಮನಿ ಸುದ ಕಟ್ಸ್ಯಾರ ಅದೇ ಒಂದು ಮಷಿನ್ ಮೇಲೆ. ಸೊ ಅವರಿಗೆ ನಾನು ನಮ್ಮ ಸ್ಕೀಮ್ ಈ ಥರ ಇದೆ ಅಂತ ಕೇಳಿದೆ. ಇಲ್ಲ, ನಮ್ಗೆ ಏನು ಲೋನ್ ಬೇಕಾಗಿಲ್ಲ, ನನ್ನ ಮಗ ಈಗ ಗಳಿಸತ್ತೇನೆ ಅಂತ ಹೇಳ್ಬಿಟ್ರು ಅವರು. ಅಂದ್ರೆ ಈಗ ಒಂದು ಮಷಿನ್ದಲ್ಲಿ ನೀವು ಏನು ಮಾಡ್ಬೇಕು ಅನ್ನೋದು ವಿಚಾರ ಇರ್ತದೆ ನಿಮ್ಗೆ. ಬಟ್ ಒಂದು ಮಷಿನ್ ಕೂಡ ನೀವು ಒಳ್ಳೆಯ ನಿಮ್ಗೆ ಪ್ರಾಫಿಟ್ ಕೊಡಬಹುದು. ಸೊ ಆರ್ಥಿಕತೆಯನ್ನು ಮುಂದೂಡಿಸಲಿಕ್ಕೆ ಇದು ಒಂದು ZP ಮುಖಾಂತರ ಒಂದು ಗ್ರಾಮ ಕೈಗಾರಿಕೆ ಅಂತ ಇವರು ಏನು ಮಷಿನ್ ಕೊಡ್ತಾ ಇದ್ದಾರೆ, ನಿಮ್ಮ ಆರ್ಥಿಕತೆ ಸ್ವಾವಲಂಬನೆಯಾಗಿ ಬದುಕಿ ನಿಮ್ಮ ಆರ್ಥಿಕ ಸದೃಢಗೊಳಿಸುವ ಸಂಬಂಧ ಇದೆಲ್ಲ ಕಾರ್ಯಕ್ರಮ ನಾವು ಹಮ್ಮಿಕೊಳ್ತೇವೆ. ಸೊ ಅದನ್ನು ಸದುಪಯೋಗ ಪಡ್ಕೊಂಡು ನೀವು ಮುಂದೆ ದೊಡ್ಡ ಪ್ರಮಾಣದಲ್ಲಿ ಮಾಡುವಂಥ ಒಂದು ಇಚ್ಛೆ ಉಳ್ಳವರು ನಮ್ಮ ಇಲಾಖೆಗೆ ಬಂದು ಸಂಪರ್ಕ ಮಾಡಿದರೆ ನಾವು ಖಂಡಿತವಾಗಿ ನಾನು ಹೆಲ್ಪ್ ಮಾಡ್ತೇನೆ ನಿಮಗೆ. ನಮ್ಮ ಆಫೀಸ್ ಇದೇ ಬಿಲ್ಡಿಂಗ್ನಲ್ಲಿ ಇರ್ತದೆ. ಸೊ ಅದೇ ರೀತಿ ಜಿಲ್ಲಾ ಕೈಗಾರಿಕೆ ಕೇಂದ್ರದಲ್ಲೂ ಕೂಡ ಈ ಸ್ಕೀಮ್ ಇರ್ತದೆ. ಸೊ ನಾವು ಹಳ್ಳಿಯಲ್ಲಿಯೂ ಕೊಡ್ತೀವಿ, ಸಿಟಿಯಲ್ಲಿಯೂ ಕೊಡ್ತೀವಿ. ಸ್ವಲ್ಪ ಹಳ್ಳಿಯಲ್ಲಿ ಜಾಸ್ತಿ ಸಬ್ಸಿಡಿ ಇರ್ತದೆ, ಸಿಟಿಯಲ್ಲಿ ಕಡಿಮೆ ಇರ್ತದೆ. ಸೊ ಹಳ್ಳಿಯಲ್ಲಿ 35% ಸಬ್ಸಿಡಿ ಇರ್ತದೆ 100ಕ್ಕೆ, ಸಿಟಿಯಲ್ಲಿ 25% ಇರ್ತದೆ. ಮತ್ತು ಸ್ವಂತ ಬಂಡವಾಳ ಒಂದು 5% ಇರ್ತದೆ. ಸೊ ನೀವು ಬ್ಯಾಂಕ್ನಲ್ಲಿ ಅದನ್ನು ತೊಡಗಿಸಿದ್ರೆ ಸಾಕು, 5%, 95% ಸಾಲ ಇರ್ತದೆ ಬ್ಯಾಂಕ್ನಿಂದ. ಸೊ ಆ ಟೋಟಲ್ ಪ್ರೊಜೆಕ್ಟ್ಸ್ಗೆ ನಮ್ಮದು 35% ಸಬ್ಸಿಡಿ ಇರ್ತದೆ. ಸೊ ನೀವು ಯಾರಾದರೂ ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಮಷಿನ್ ಹೋದು ಅದರಲ್ಲಿ ಡೆವಲಪ್ಮೆಂಟ್ ಆಗಿ ಏನಾದರೂ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಿದ್ದರೆ ನಮ್ಮ ಖಂಡಿತವಾಗಿ ನಮ್ಮ ಆಫೀಸಿಗೆ ಸಂಪರ್ಕ ಮಾಡಿ, ನಾನು ಖಂಡಿತವಾಗಿ ಸಹಾಯ ಮಾಡ್ತೀನಿ ಅಂತ ತಿಳ್ಕೊಂಡು ನೀವೆಲ್ಲರೂ ದೊಡ್ಡ ಉದ್ಯಮರಾಗಿ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ನಮ್ಮದು ಕೈಮಗ್ಗ ಮತ್ತು ಜವಳಿ ಇಲಾಖೆ. ನೀವು ಆಲ್ರೆಡಿ ಇವಾಗ ಈ ನಮ್ಮ ಚಿಕ್ಕ ಉದ್ಯಮ ಮತ್ತು ಸಾಗರದಲ್ಲಿ ಕೊಡುವಂಥ ಸೌಲಭ್ಯಗಳ ನಾವು ನೋಡ್ತಾ ಇದ್ದೀವಿ. ಅದರಂತೆ ಹೆಚ್ಚಾಗಿ ಮೇಲಾಗಿ ಇವಾಗ ನೀವು ಒಂದು ಮಷಿನ್ ತಗೊಳ್ತಾ ಇದ್ದೀರಿ, ಅದು ಉಚಿತವಾಗಿ. ನೀವು ಅನೇಕ ಸೌಲಭ್ಯಗಳು ನಿಮ್ಗೆ ಬೇಕು ಅಂದರೆ ನಮ್ಮ ಡಿಪಾರ್ಟ್ಮೆಂಟಿಂದ ನೀವು ದೊಡ್ಡ ದೊಡ್ಡ ಯಾವುದಾದ್ರೂ ಗಾರ್ಮೆಂಟ್ ಇಂಡಸ್ಟ್ರಿ ಹಾಕ್ತೀರಿ, ಒಂದು 25 ಲಕ್ಷ 50 ಲಕ್ಷ ಅಂತ ನಾವು ಮ್ಯಾಕ್ಸಿಮಮ್ ಹಳ್ಳಿಯವರಿಗೆ ಜಾಸ್ತಿನೇ ಸಬ್ಸಿಡಿ ಕೊಡ್ತೀವಿ. ಸಿಟಿಯಲ್ಲಿಯೂ ನಾರ್ಮಲ್ ಸಬ್ಸಿಡಿ ಇದೆ.
ಹಿಂಗಾಗ್ಬಿಟ್ಟು ನಾವು ನಮ್ಮ ಡಿಪಾರ್ಟ್ಮೆಂಟಿಂದ ನೀವು ಏನಾದರೂ ದೊಡ್ಡದು ಉದ್ಯಮ ಮಾಡಬೇಕು, ಕೈಮಗ್ಗ ಮತ್ತು ಜವಳಿ ಇಲಾಖೆಯಿಂದ ಸಬ್ಸಿಡಿ ತಗೋಬೇಕು ಅಂದ್ರೆ ಒಂದು ಗಾರ್ಮೆಂಟ್ಸ್ ಹಾಕಬೇಕು. ಇಲ್ಲಪ್ಪ ಅಂದ್ರೆ ಟೆಕ್ಸ್ಟೈಲ್ ಅಲ್ಲಿ ಬೇರೆ ಬೇರೆ ಇಂಡಸ್ಟ್ರೀಸ್ ಬರ್ತವೆ, ಅವೆಲ್ಲದನ್ನು ನೀವು ಮಾಡುವಂಥ ಸೌಲಭ್ಯವನ್ನು ನಾವು ಕೊಡ್ತೀವಿ ನಿಮಗೆ. ಇಲ್ಲಿ ಯಾವ ರೀತಿ ನೀವು ಸೌಲಭ್ಯ ತಗೊಳ್ತಾ ಇದ್ರು ನಮ್ಮಲ್ಲಿನೂ ನೀವು ತಗೊಳ್ರಿ ಅಂತ ಹೇಳಿ ಹೇಳ್ಬಿಟ್ಟು ನಾನು ಎರಡು ಮಾತು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ನಮ್ಮ ಇಲಾಖೆಯಿಂದ 495 ಹೊಲಿಗೆ ಯಂತ್ರಗಳನ್ನು ನಾವು ವಿತರಿಸಲಾಗತ್ತೇವೆ. ಆ ಒಂದೇ ಸರಿ ನಾವು ವಿತರಿಸಲಿಕ್ಕೆ ಸಾಧ್ಯವಾಗದ ಕಾರಣ ನಾವು ಒಂದು ದಿನ ಬಿಟ್ಟು ಒಂದು ದಿನ ನಾವು ವಿತರಿಸಲಾಗತ್ತೇವ್ರಿ. ಅದಕ್ಕೆ ಆ ಮಷಿನ್ ತಗೊಂಡು ನೀವು ಮನೆಯಲ್ಲೇ ಕೊಡದೆ ಅಥವಾ ಬೇರೆದವರಿಗೆ ಮಾಡಲಿಕ್ಕೆ ಅಥವಾ ಯಾವುದೇ ಅವಕಾಶ ಕೊಡದೆ ನೀವೇ ಸ್ವತಃ ಒಂದು ಬಿಸ್ನೆಸ್ ಮಾಡಿದ್ರೆ ಬಹಳ ಅನುಕೂಲ ಆಗ್ತದೆ ಅಂತ ಹೇಳಿ ನನ್ನೊಂದು ಆಸೆ ಇದೆ. ಒಂದನೇದು, ಈ ಒಂದು ನಾವು ಮಷಿನ್ ಕೊಡೋದ್ರಿಂದ ನಿಮಗೆ ಹೆಲ್ಪ್ ಬಹಳ ಆಗ್ತದೆ. ಮತ್ತು ಈ ಮಷಿನ್ ನೀವು ಹಿಂಗೆ ಉಪಯೋಗಿಸ್ಕೊಳ್ತಾರೆ, ಅದಕ್ಕೆ ನಾಲ್ಕು ಮಂದಿ ಹೌದು ಅನ್ಬೇಕು. ಆ ರೀತಿ ನೀವು ಕೆಲಸ ಮಾಡಿದ್ರೆ ನಮ್ಮ ಆಫೀಸ್ಗೆ ಒಂದು ಹೆಸರು ಬಂದಂಗೆ ಆಗ್ತದೆ. ನೀವು ಇದೇ ವರ್ಷ ತಗೊಂಡು ಸುಮ್ಕೊಂಡಿರ್ಬಾರ್ದು. ಪ್ರತಿ ವರ್ಷನೂ ನಾವು ಕೊಡ್ತಾ ಇದ್ದೇವಲ್ರಿ. ನೀವು ನಿಮ್ಮ ಹಳ್ಳಿ ಒಳಗೆ ಇರುವಂಥವ್ರಿಗೆ ಎಲ್ಲರಿಗೂ ಬಹಳ ಯಾರು ಬಡವರು ಇದ್ದಾರ ಅವ್ರಿಗೆ ನೀವೇ ಸ್ವತಃ ಆಫೀಸ್ ಕರ್ಕೊಂಡ್ಬಂದು ನಮ್ಮ ಅಧಿಕಾರಿಗಳಿದ್ದಾರೆ, ಎಸ್. ಎಂ. ಪಾಟೀಲ್ ಅವರಿದ್ದಾರೆ, ಕಾಂಬ್ಳೆ ಸರ್ ಇದ್ದಾರೆ, ವಾಗ್ಮೋರೆ ಸರ್ ಇದ್ದಾರೆ, ಅವ್ರಿಗೆಲ್ಲರಿಗೂ ಭೇಟಿಯಾಗಿ ಯಾವ್ಯಾವ ಸ್ಕೀಮ್ ಬಗ್ಗೆ ಏನೇನು ಸಹಾಯ ಸಿಗ್ತದ ಅಂತ ಅನ್ನೋದು ಪೂರ್ತಿ ಮನವರಿಕೆ ಮಾಡಿಕೊಂಡು ಲೋನ್ ಹಾಕಿ ಮುಂದುವರಿಯುವಂಥದ್ದು ನನ್ನ ಆಶೆ ಅದ. ತಾವು ಎಲ್ಲರಿಗೂ ಹೇಳ್ಬೇಕಪ್ಪ ಅಂತ ನೀವು ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿ ನಾನು ಒಂದು ಎರಡು ಮಾತು ಮುಗಿಸ್ತೀನಿ.
ಇವತ್ತಿನ ದಿನ ಗ್ರಾಮೀಣ ಮತ್ತು ಚಿಕ್ಕ ಉದ್ಯಮ ಜಿಲ್ಲಾ ಪಂಚಾಯತ್ ಕೈಗಾರಿಕಾ ವಿಭಾಗ ವತಿಯಿಂದ ಒಟ್ಟಾರೆ 499 ಹೊಲಿಗೆ ಯಂತ್ರ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅದರಲ್ಲಿ ಇದು ನಾಲ್ಕನೇ ಕಾರ್ಯಕ್ರಮ ಇರಬೇಕು. ಈಗ ಆಲ್ರೆಡಿ 3 ಕಾರ್ಯಕ್ರಮ ಆಗಿವೆ. ಈ ಮೊದಲು ನಾವು ಹೆಂಗೆ ಹೊಲಿಗೆ ಯಂತ್ರ ಅಂತಿದ್ದೇವೆ ಅಂದ್ರೆ, ದಿನ ಬರ್ತಿದ್ರು, ಯಾರೋ ಬರ್ತಿದ್ರು, ಒಬ್ರೊಬ್ರು ಬರ್ತಿದ್ರು, ಹೋಯ್ತಿದ್ರು. ನಮ್ಮ ಬುರಾಪುರವರು ಯಾಕೆ ಮೇಡಮ್ ಸರ್ ಈ ಥರ ಆ ಥರ ಮಾಡೋದು ಬೇಡ, ಒಟ್ಟಿಗೆ ಫೋನ್ ಮಾಡಿ ಕರೆದು ಅಮೂಲ್ಯ ಕೊಟ್ಬಿಡೋಣ, ಒಂದು ಕಾರ್ಯಕ್ರಮ ಮಾಡ್ದಂಗೆ ಆಗ್ತದ, ಇಬ್ರು ಆಯ್ತು ಮಾಡ್ರಿ ಅಂತ ಹೇಳಿದೆ. ಅವರೇ ಇದಕ್ಕೆಲ್ಲ ಕಾರಣ ಇಬ್ರು ಈ ಕಾರ್ಯಕ್ರಮ ಈಗ ಆಯೋಜನೆ ಮಾಡ್ಲಕ್ಕ. ಅದೇ ಥರನಾಗಿ ನಮ್ಮ ಇಲಾಖೆ ಒಳಗೆ PMEGP ಒಂದು ಸ್ಕೀಮ್ ಅದ. ಅದ್ರಾಗ ನೀವು ಬರೇ ಹೊಲಿಗೆ ಅಂತ ಅಷ್ಟೇ ಅಲ್ಲ, ಎನಿ ಇಂಡಸ್ಟ್ರಿ ಮಾಡೋದು 50 ಲಕ್ಷ ತನಕ ಸಹಾಯಧನ ಸಬ್ಸಿಡಿ ಇದು ಅದ, ಲೋನ್ ಅದ. ನಿಮ್ಗೆ 35% ಸಬ್ಸಿಡಿ ಅದ. ಯಾಕಂದ್ರೆ ಎಲ್ಲರೂ ಗ್ರಾಮೀಣ ಪ್ರದೇಶದವರು ಇದ್ದಾರೆ, ಸಿಟಿಯವ್ರು ಯಾರೂ ಇಲ್ಲೇ ಇಲ್ಲ. ನೀವು ಬರೇ ಹೊಲಿಗೆ ಯಂತ್ರ ಅಷ್ಟೇ ಬರೋದಿಲ್ಲ, ರೊಟ್ಟಿ ಮಾಡೋದು ಬರ್ತದ, ಹೋಟೆಲ್ ಹಾಕ್ಬೋದು, ಕಂಪ್ಯೂಟರ್ ಹಾಕ್ಬೋದು, DTP ಹಾಕ್ಬೋದು, ಜೆರಾಕ್ಸ್ ಹಾಕ್ಬೋದು, ನೀವು ದಾಲ್ ಮಿಲ್ ಹಾಕ್ಬೋದು. ಈ ಥರ ಸಾಕಷ್ಟು ಯೋಜನೆ ಅದಾವ. ಆ ನಿಮ್ಮ ಬುಕ್ಲೆಟ್ ಕೊಟ್ಟಿದ್ದೀವಲ್ಲ, ಅದರಲ್ಲಿ ಎಲ್ಲ ವಿವರವಾಗಿ ಅದ್ರಾಗ ಅದ. ಅದನ್ನ ನೋಡಿ ನೀವು ಮತ್ತೆ ಯಾವ ಏಜೆಂಟ್ರಿಗೆ ಭೇಟಿ ಆಗದೇ ಸ್ವತಃ ಖುದ್ದಾಗಿ ನೀವೇ ಆಫೀಸ್ ಬಂದು ನಮ್ಮ ಇಲಾಖೆಯ ಪ್ರಯೋಜನ ತಗೋಬೇಕು. ಈ ಕಾರ್ಯಕ್ರಮಕ್ಕೆ ಕಾಂಬ್ಳೆ ಸರು, ವಾಗ್ಮರೆ ಸರು, ನಮ್ಮ ಬುರಾಪುರ ಸರು, ಮೇಡಮ್ ಅವರು, ರವಿ ಗಾಯಕ್ವಾಡ್ ಅವರು ಮತ್ತು.
ಸಂಗನಗೌಡ ಪಾಟೀಲ್ ಅಂತ
ಬಂದಿರೋದು. ನಾನು ಆ್ಯಕ್ಚುಲಿ ಆ್ಯಸ್ ಎ ರಿಪೋರ್ಟರ್ ಮಾತಾಡೋದು. ಈ ಕೈಗಾರಿಕೆ ಇಲಾಖೆಯಿಂದ ಏನು ಸವಲತ್ತುಗಳಪ್ಪ ಅಂದ್ರೆ, ಬಡ ಹೆಣ್ಣು ಮಕ್ಕಳು ಮನೇಲಿ ಕುತ್ಕೊಂಡು ಕೆಲಸ ಇರಲ್ಲ, ಏನ್ ಮಾಡ್ಬೇಕಂತಿರ್ತಾರೆ. ಎಷ್ಟೋ ಕುಟುಂಬಗಳು ಬೀದಿ ಪಾಲಾಗಿರ್ತಾವ. ಗಂಡಂದ್ರಿಗೆ ಕೆಲಸ ಇರ್ತಲ್ಲ, ಅಂಗವೈಕಲ್ಯತೆ ಇರ್ತೈತಿ, ಏನೋ ಪ್ರಾಬ್ಲಮ್ ಇರ್ತೈತಿ. ಇದರಿಂದ ಎಷ್ಟೋ ಜೀವನ ನಡೀತಿರ್ತಾವ. ಸಜ್ಜನ್ ಸಂತೋಷ ಅಂತ ನಮ್ಮ ಆಫೀಸರ್ ಇದ್ದಾರೆ, ತಾಲೂಕು ಆಫೀಸರ್, ಅವ್ರು ನನ್ನ ಗೆಳೆಯರವರು. ಅವ್ರು ಹೇಳ್ಕೊಟ್ರು ಮೊದಲು ಮುದ್ದೆ ಬಳಕೆ ಭಾಳ ಸವಲತ್ತುಗಳು ಸಿಗ್ತಿರ್ಲಿಲ್ಲ. ಅವ್ರು ಬಂದು ಹೇಳ್ಕೊಟ್ಟಿದ್ದು ಎಷ್ಟೋ ಕುಟುಂಬಗಳು ಅವರಿಂದ ಇವತ್ತು ಜೀವನ ನಡೆಸ್ತಾ ಇದಾವ. ಇದನ್ನು ತಗೊಂಡೋಗಿ ಯಾರು ಮಾರೋದಾಗ್ಲಿ, ಅಕಸ್ಮಾತ್ ಆಗಿ ಬೇರೆಯವ್ರು ಕೊಡೋದಾಗ್ಲಿ ಇದು ಮಾಡಬಾರ್ದು. ನೀವು ಕಲಿಬೇಕು, ಕಲ್ತು ಸ್ವಾವಲಂಬಿಯಾಗಿ ಬದುಕಬೇಕು. ಹೆಣ್ಣು ನಾನು ಅದರಲ್ಲಿ ಕಮ್ಮಿ ಇಲ್ಲ ಅನ್ನೋಂಥದ್ದು ತೋರಿಸ್ಬೇಕು. ನಿಮ್ಗಳಿಗಾಗಿ ನಿಮ್ಗೋಸ್ಕರನೇ ಈ ಕೈಗಾರಿಕೆ ಆಫೀಸು ಇದನ್ನ ಹಮ್ಮಿಕೊಂಡಿದ್ದು. ನೀವು ಇದರಿಂದ ನೀವು ಬದುಕಬೇಕು, ಮತ್ತೊಬ್ಬರಿಗೆ ಬದುಕು ಛಲ ತುಂಬಬೇಕು. ಆಮೇಲೆ ನೀವು ಹೋಗಿ ನಿಮ್ಮ ಊರಾಗೆಲ್ಲ ಹೇಳ್ಬೇಕು, ಯಾರ ಬಡ ಕುಟುಂಬ ಇತ್ತು, ವಿದ್ಯಾವಂತರಿರ್ತಾರೆ ಇಲ್ಲೆಲ್ಲ ಹೆಣ್ಮಕ್ಳು, ನಾವು ಹಿಂಗ್ ಮಾಡಿ ಮುಂದೆ ಬಂದಿದ್ದೀನಿ, ನೀನು ಕೂಡ ಮುಂದೆ ಬಾ ಇಂಥ ಆಫೀಸ್ ಇದೆ. ಆಮೇಲೆ ಇದರಿಂದ ಬೇರೆ ಬೇರೆ ಇಲಾಖೆ, ಇಲ್ಲೊಂದು ಆಫೀಸ್ ಹೇಳಿ ಬಾಜು, ಆ ಆಫೀಸಿಂದ ನಿಮ್ಗೆ ಸವಲತ್ತುಗಳದಾವ. ಏನದಾವ ಅಂದ್ರೆ ಖಾರ ಕುಟ್ಟು ಮಿಷಿನ್ ಅದಾವ, ಶಾವಿಗೆ ಮಿಷಿನ್ ಅದಾವ, ಬೇರೆ ಬೇರೆ ನೀವು ಏನಾದ್ರೂ ಮಾಡ್ಬೋದು. ಅಲ್ಲಿ ಏನ್ ಕೊಡ್ಬೇಕಪ್ಪ ಅಂದ್ರೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ನಿಮ್ ಬ್ಯಾಂಕ್ ಪಾಸ್ಬುಕ್ ಅವೆಲ್ಲ ಕೊಟ್ಟು ನಿಮ್ ಸೇವಾ ಸಿಂಧು ಕೇಂದ್ರದಾಗ ಆನ್ಲೈನ್ ಅರ್ಜಿ ಹಾಕ್ಬೇಕು. ಪ್ರಮಾಣ ಪತ್ರ, ಜನಸಂಖ್ಯೆ ಪ್ರಮಾಣ ಪತ್ರ ತಗೊಂಡು ಅದು ಬ್ಯಾಂಕಿಗೆ ಬರ್ತೈತಿ. ಬ್ಯಾಂಕಿಗೆ ಬರ್ತದಂತ ಬಂದ ತಕ್ಷಣ ಬ್ಯಾಂಕ್ನವ್ರು ಒಂದು ಫೋನ್ ಮಾಡ್ತಾರೆ ನಿಮ್ಗೆ ಹಿಂಗೆ ಬಂದ ವೆರಿಫಿಕೇಶನ್ ಬಂದ ಬಂದು ಹೋಗ್ರಿ ಅಂತ ಹೇಳಿ. ಬ್ಯಾಂಕ್ನವ್ರು ಲೋನ್ ಕೊಟ್ರು ಅಂದ್ರ ಹಳ್ಳಿಯವರಿಗೆ 35%, ಸಿಟಿಯವರಿಗೆ 25% ಸಬ್ಸಿಡಿ ಸಿಗ್ತೈತಿ. ಅದಕ್ಕೆ ಡೈರೆಕ್ಟ್ ಆಗಿ ಇಲ್ಲೇ ಬರ್ರಿ. ಅವ್ರು ಹೇಳಿದ್ರು ಯಾವ ಏಜೆಂಟ್ರಿಗೆ ನಂಬಾಡ್ರಿ, ಯಾವ ಏಜೆಂಟ್ರಿಗೆ ನಂಬಾಡ್ರಿ. ನೀವು ಗಾಡಿ ಏನ್ ಮಾಡ್ಕೊಂಡ್ ಬರ್ತೀರಿ, ಗಾಡಿ ಕೊಡ್ರಿ, ಇಲ್ಲ ಅಂದ್ರೆ ಬಸ್ಸಿಗೆ ಬಂದ್ ಮಾಡ್ರಿ. ಆಧಾರ್ ಕಾರ್ಡ್ ಕೂಡ ಫ್ರೀ ಆಗ್ಯಾವ, ಬಸ್ಸಿಗೆ ಬರ್ಬೇಕು. ನೀವ್ ಎಷ್ಟು ಮಂದಿ ಕುಂತಿದ್ದೀರಿ, ಇಷ್ಟು ಮಂದಿ ಹೋಗಿ ಒಬ್ಬೊಬ್ಬರು ಐದೈದು ಮಂದಿಗೆ ಅಂತ ಹೇಳಿದ್ರ ನಿಮ್ಮಂದಿಂದ ಐದೈದು ಕುಟುಂಬಗಳು ಉದ್ಧಾರ ಆಗ್ತಾವ. ಅದಕ್ಕೆ ಪ್ರತಿಯೊಬ್ರು ಒಂದು ಒಳ್ಳೆ ಕೆಲಸ ಮಾಡಕ್ ಯಾರಿಗೆ ಅಂಜಬಾರ್ದು, ಕೆಟ್ಟ ಕೆಲಸ ಮಾಡಕ್ ಯಾರು ಎದುರ್ತೀರಿ, ಆದ್ರೆ ಒಳ್ಳೆ ಕೆಲಸ ಮಾಡಕ್ ಯಾರಿಗೆ ಎದುರ್ಬಾಡ್ರಿ. ಇಲ್ಲಿ ಬಂದು ನೇರವಾಗಿ ಆಫೀಸರ್ಗೆ ಭೇಟಿ ಆಗ್ಬೇಕು, ಆಫೀಸರ್ ಸಜೆಷನ್ ತಗೋಬೇಕು. ಎಷ್ಟೋ ಮಂದಿ ಹೆಣ್ಮಕ್ಳು ಈ ಕೈಗಾರಿಕೆ ಇಲಾಖೆಯಿಂದ ಜೀವನಗಳನ್ನ ಬದಲು ಮಾಡ್ಕೊಂಡಿದ್ದಾರೆ. ಖಾರ ಕುಟ್ಟು ಮಷಿನ್ ತಗೊಂಡಿದಾರ, ಹೊಲಿಗೆ ಮಷಿನ್ ತಗೊಂಡಿದಾರ, ಗಿರಣಿ ಹಾಕಿದಾರ, ಬೇರೆ ಬೇರೆ ಅಗ್ರಿ ಪ್ರಾಡಕ್ಟ್ ಅದಾವ. ಅದಕ್ಕೆ 10 ಲಕ್ಷ ರೂಪಾಯಿ ಲೋನ್ ತಗೊಂಡು ಒಂದು ಜಮೀನಿನೊಳಗ ಒಬ್ರು ಇದರಿಂದ ಜೀವನ ನಡೆಸ್ತಾ ಇದ್ದಾರೆ. ಅದಕ್ಕೆ 35% ಸಬ್ಸಿಡಿನೂ ಕೂಡ ಇರ್ತೈತಿ. ಬ್ಯಾಂಕ್ನಾಗ ನಿಮ್ಗೆ ಒಂದು ಅಕೌಂಟ್ ಇರಬೇಕು, ಟ್ರಾನ್ಸಾಕ್ಷನ್ ಇರಬೇಕು. ಅದ್ರ ಹೆಚ್ಚಿನ ಮಾಹಿತಿ ಏನಾಗ ಬೇಕಾದ್ರೆ ಅದು ಬಂದು ಕೇಳಿ. ಅದು ದಯವಿಟ್ಟು ಎಲ್ಲರಿಗೆ ಅವೇರ್ನೆಸ್ ಮೂಡಿಸಿ. ಹೆಣ್ಮಕ್ಳು ಹೋಗಿ ಮನ್ಯಾಗ ಕುಂದ್ರಬಾರ್ದು. ನಾವು ಹಿಂಗೆ ತಗೊಂಡ್ಬಂದಿವಿ, ನಮ್ಗೆ ಕೊಟ್ಟಿದಾರ, ಫ್ರೀ ಕೊಟ್ಟಿದಾರ ಅಂತ ಹೇಳ್ಬೇಕು. ಯಾರು ದುಡ್ಡು ತಗೊಂಡಿಲ್ಲ ಇಲ್ಲಿ. ಹಾ, ಉಚಿತ ಇರ್ತೈತಿ. ಅದಕ್ಕೆ ನೀವೆಲ್ಲ ಅಧಿಕಾರಿಗಳು ಕುತ್ಕೊಂಡು ಇವತ್ತು ನಿಮ್ಗೆಲ್ಲ ಕರೆಸಿ ಇಷ್ಟೊಂದು ಕಷ್ಟಪಟ್ಟು ನಿಮ್ಗೆಲ್ಲ ಇಲ್ಲಿ ಇಷ್ಟೊಂದು ಮಾನ್ಯತೆ ಕೊಟ್ಟು ಯಾಕೆ ಮಾಡಕತ್ತಾರಪ್ಪ ಅಂದ್ರೆ ಅವ್ರೇನು ಯಾರು ಯಾವ ಕಡೆಯಿಂದ ಒಂದು 10 ರೂಪಾಯಿ ತಗೊಂಡ್ರ, ಗೌರ್ಮೆಂಟ್ ಇಂದ ಏನ್ ಬರ್ತಿರ್ತದ ನೇರವಾಗಿ ಮುಟ್ಲಿ ಅನ್ನೋಗೋಸ್ಕರ ನಿನ್ನ ಕರ್ಸ್ಯಾರ, ಇಲ್ಲ ಅವ್ರಿಗೆ ತಗೊಂಬಂದು ಕೊಡ್ಬೋದಿತ್ತು. ಅದಕ್ಕೆ ಅವ್ರಿಗೆ ಒಂದೆಲ್ಲರೂ thanks, ಧನ್ಯವಾದಗಳು ಹೇಳಿ ಇವೆಲ್ಲ ತಗೊಂಡು ಹೋಗ್ಬೇಕು.
ಅದಕ್ಕೇನದ ನಿಮ್ಮಲ್ಲಿ ಯಾರಾದ್ರ ಅಕ್ಕಪಕ್ಕದವರು, ಆಮೇಲೆ ಒಬ್ರ ಕೈಯಾಗ ಅಪ್ಲಿಕೇಶನ್ ಕೊಟ್ಟು ಕಳ್ಸಕ್ ಹೋಗ್ಬೇಡ್ರಿ. ಸ್ವತಃ ನೀವೇ ಬರ್ರಿ. ನಮ್ ಸಾಹೇಬ್ರು ಇರ್ತಾರೆ, ನಿಮ್ಗೆ ಏನ್ ಬೇಕಾದ್ರೂ ಎಸ್. ಎಂ. ಪಾಟೀಲ್ ಸರ್ ಅಂತ ಹೇಳಿ ನಮ್ ಸಾಹೇಬ್ರು ಇದಾರ, ಅವ್ರು ನಿಮ್ಗೆ ಎಲ್ಲಾ ರೀತಿಯಿಂದ ಸಹಾಯ ಮಾಡ್ತಾರೆ.
ಸಬ್ ಜನ.
ನಿಮ್ಗೆ ಏನ್ ಆಮೇಲೆ ನಮ್ಮ ಇಲ್ಲಿ ಸುತ್ತಮುತ್ತ ಕ್ಯಾಂಪಸ್ ಅಲ್ಲಿ ಯಾರು ಬೇಕಾದ್ರೂ ಇನ್ಫಾರ್ಮೇಶನ್ ಕೊಡ್ತಾರೆ ಆಫೀಸರ್ಸ್ ನಿಮ್ಗೆ. ಅದಕ್ಕೆ ದಯವಿಟ್ಟು ಅದನ್ನ ದುರುಪಯೋಗ ಮಾಡ್ಕೋಬೇಡ್ರಿ. ಆಮೇಲೆ ಕೆಲವೊಬ್ರು ಏಜೆಂಟ್ಗಿರಿ ಮಾಡ್ತಿರ್ತಾರೆ, ದಯವಿಟ್ಟು ಅವ್ರಿಗೆ ದುಡ್ಡು ಹಣ ಕೊಡ್ಬಾಕ್ ಹೋಗ್ಬೇಡ್ರಿ. ನೀವೇ ಸ್ವತಃ ಬರ್ರಿ. ನಿಮ್ಗೆ ಆಫೀಸಿಗೆ ನೋಡಿರಲ್ಲ, ನಿಮ್ಗೆ ಗೊತ್ತಿರ, ಅವ್ರ ನಿಮ್ ಪಕ್ಕದಲ್ಲಿ ಗೊತ್ತಿರಲ್ಲ, ಅವ್ರಿಗೆ ಜೊತೆಗೆ ನೀವು ಕರ್ಕೊಂಡ್ ಬಂದು ಇಲ್ಲೇ ಅರ್ಜಿ ಒಯ್ಬೇಕು, ಇಲ್ಲೇ ಅರ್ಜಿ ಬಂದು ಸಲ್ಲಿಸ್ಬೇಕು.
ದಿನಾಂಕ 3/5/2025ರಂದು ಗ್ರಾಮೀಣ ಮತ್ತು ಚಿಕ್ಕ ಉದ್ಯಮ ಜಿಲ್ಲಾ ಪಂಚಾಯತ್ ಕೈಗಾರಿಕಾ ವಿಭಾಗ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಒಟ್ಟಾರೆ 499 ಹೊಲಿಗೆ ಯಂತ್ರಗಳು ಜೊತೆಗೆ ವಿದ್ಯುತ್ ಮೋಟರನ್ನು ವಿತರಿಸ್ತಾ ಇದ್ದೀವಿ. ಈಗಾಗಲೇ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಕೈಗಾರಿಕೆ ಬೃಹತ್ ಮತ್ತು ಮಧ್ಯಮ ಸಚಿವರಾದ ಮಾನ್ಯ ಶ್ರೀ MB. Patil ಸಾಹೇಬರು ಕಚೇರಿಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ವಿತರಿಸಿದ್ದೇವೆ. ಇದು ನಾಲ್ಕನೇ ಬಾರಿಗೆ 4 ತಾಲೂಕುಗಳ ಫಲಾನುಭವಿಗಳಿಗೆ ಕರೆದು ನಮ್ಮ ಕಚೇರಿಯಲ್ಲಿ ಇವತ್ತಿನ ದಿವಸ ಹೊಲಿಗೆ ಯಂತ್ರವನ್ನು ಉಚಿತವಾಗಿ ವಿತರಿಸ್ತಾ ಇದ್ದೇವೆ. ಅದಕ್ಕಾಗಿ ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೊಂಡು ತಮ್ಮ ಭವಿಷ್ಯವನ್ನು ಉಜ್ವಲವಾಗಿ ಮಾಡಿಕೊಳ್ಳಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಷ್ಟು ಮಂದಿಗೆ ಕೊಟ್ಟಿರಿ?
ಒಟ್ಟಾರೆ 499 ಫಲಾನುಭವಿಗಳು ಈ ವರ್ಷಕ್ಕೆ ನಾವು ಹೊಲಿಗೆ ಯಂತ್ರಗಳು ಹಂಚ್ತಾ ಇದ್ದೀವಿ.
ಟಾರ್ಗೆಟ್. ನಿಮ್ಮ ಹೆಸರು ಹೇಳಿ.
ಸುಭಾಷ್ ಗೌಡ ಎಂ ಪಾಟೀಲ್, ಉಪನಿರ್ದೇಶಕರು, ಗ್ರಾಮೀಣ ಮತ್ತು ಚಿಕ್ಕ ಉದ್ಯಮ, ವಿಜಯಪುರ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ News 11 Karnataka. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.